ನಮಸ್ತೆ ಸ್ನೇಹಿತರೆ, ಇಂದು ನಾವು ಎಲ್ I ಸಿಯ ಬಿಮಾ ಶ್ರೀ ಏಳ್ನೂರ ನಲವತ್ತೆಂಟು ಯೋಜನೆ ಬಗ್ಗೆ ನಾವು ಮಾತನಾಡೋಣ. ನಿಮಗಾಗಿ ಒಂದು ಸ್ಮಾರ್ಟ್ ಹೂಡಿಕೆ ಆಯ್ಕೆ. ಇದು ನಾನ್ ಲಿಂಕ್ಡ್ ಲಾಭದೊಂದಿಗೆ ಸೀಮಿತ ಪ್ರೀಮಿಯಂ ಪಾವತಿ ಮನಿ ಬ್ಯಾಕ್ ಜೀವ ವಿಮೆ ಯೋಜನೆಯಾಗಿದ್ದು, ವಿಶೇಷವಾಗಿ ನಿಮಗಾಗಿ ತಯಾರಿಸಲಾಗಿದೆ. ಬನ್ನಿ, ಇದನ್ನು ವಿವರವಾಗಿ ಅರ್ಥಮಾಡಿಕೊಳ್ಳೋಣ. ಯೋಜನೆಯ ವಿವರಗಳು ವಿವರಣೆಯಲ್ಲಿ ಕೂಡ ನೀಡಲಾಗಿದೆ. ಕನಿಷ್ಠ ಮೂಲ ಬಿಮಾ ಮೊತ್ತ ಹತ್ತು ಲಕ್ಷ ರೂಪಾಯಿಗಳು ಮತ್ತು ನೀವು ಪ್ರೀಮಿಯಂಗಳನ್ನು ವಾರ್ಷಿಕ, ಅರ್ಧವಾರ್ಷಿಕ, ತ್ರೈಮಾಸಿಕ ಅಥವಾ ಮಾಸಿಕ ಮೂಲಕ ಪಾವತಿಸಬಹುದು. ನೋಡಿ ಎಷ್ಟು ಅವಧಿಗಳು ಇವೆ: ಹದಿನಾಲ್ಕು, ಹದಿನಾರು, ಹದಿನೆಂಟು, ಇಪ್ಪತ್ತು, ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೆಂಟು ವರ್ಷಗಳು. ಪ್ರವೇಶ ವಯಸ್ಸು ಎಂಟು ವರ್ಷಗಳಿಂದ ಐವತ್ತೈದು ವರ್ಷಗಳವರೆಗೆ. ನಿಮ್ಮ ಆಯ್ಕೆ ಮಾಡಿದ ಅವಧಿಯ ಪ್ರಕಾರ. ಇನ್ನೇನು? ಗರಿಷ್ಠ ಬಿಮಾ ಮೊತ್ತಕ್ಕೆ ಯಾವುದೇ ಮಿತಿ ಇಲ್ಲ. ಈಗ ಖಾತರಿಯ ಹೆಚ್ಚುವರಿಗಳ ಬಗ್ಗೆ ಮಾತನಾಡೋಣ. ನಿಮಗೆ ಮೊದಲ ಐದು ವರ್ಷಗಳವರೆಗೆ ಒಂದು ಸಾವಿರ ರೂಪಾಯಿಗಳ ಬಿಮಾ ಮೊತ್ತಕ್ಕೆ ಐವತ್ತು ರೂಪಾಯಿಗಳು ಸಿಗುತ್ತದೆ ಮತ್ತು ಉಳಿದ ಪ್ರೀಮಿಯಂ ಪಾವತಿ ಅವಧಿಗೆ ಐವತ್ತೈದು ರೂಪಾಯಿಗಳು ಸಿಗುತ್ತದೆ. ಇದರಲ್ಲಿ ನಿಮಗಾಗಿ ಏನೂ ಇದೆ? ಮರಣದ ಸಂದರ್ಭದಲ್ಲಿ ಪಾಲಿಸಿ ವಿಮಾ ಮೊತ್ತದೊಂದಿಗೆ ಖಾತರಿಯ ಹೆಚ್ಚುವರಿಗಳನ್ನು ನೀಡುತ್ತದೆ ಮತ್ತು ಇದು ಐದು ವರ್ಷಗಳ ನಂತರ ಸಂಭವಿಸಿದರೆ ನಿಮಗೆ ನಿಷ್ಠೆ ಹೆಚ್ಚುವರಿಗಳು ಕೂಡ ಸಿಗುತ್ತವೆ. ಬದುಕುಳಿದರೆ ನಿಮಗೆ ಮೂಲ ಬಿಮಾ ಮೊತ್ತದ ಒಂದು ಶೇಕಡಾವಾರು ನಿರ್ದಿಷ್ಟ ಅವಧಿಗಳಲ್ಲಿ ಸಿಗುತ್ತದೆ. ಉದಾಹರಣೆಗೆ, ಹದಿನಾಲ್ಕು ವರ್ಷದ ಪಾಲಿಸಿಯಲ್ಲಿ ನಿಮಗೆ ಹತ್ತನೇ ಮತ್ತು ಹನ್ನೆರಡನೇ ವರ್ಷಗಳಲ್ಲಿ ಮೂವತ್ತು ಪರ್ಸೆಂಟ್ ಸಿಗುತ್ತದೆ. ಹೆಚ್ಚುವರಿ ಲಾಭಗಳಲ್ಲಿ ಹೊಸ ಕ್ರಿಟಿಕಲ್ ಇಲ್ನೆಸ್ ಬೆನಿಫಿಟ್ ರೈಡರ್ ಮತ್ತು ಪ್ರೀಮಿಯಂ ವೇವರ್ ಬೆನಿಫಿಟ್ ರೈಡರ್ ಸೇರಿವೆ. ಜೊತೆಗೆ ನೀವು ಎರಡು ವರ್ಷಗಳವರೆಗೆ ಪ್ರೀಮಿಯಂಗಳನ್ನು ಪಾವತಿಸಿದ ನಂತರ ಯಾವಾಗ ಬೇಕಾದರೂ ಪಾಲಿಸಿಯನ್ನು ಸರೆಂಡರ್ ಮಾಡಬಹುದು. ಸಾಲ ಬೇಕೇ? ಯಾವುದೇ ತೊಂದರೆ ಇಲ್ಲ. ಕನಿಷ್ಠ ಎರಡು ವರ್ಷಗಳವರೆಗೆ ಪ್ರೀಮಿಯಂಗಳನ್ನು ಪಾವತಿಸಿದ ನಂತರ ಸಾಲಗಳು ಲಭ್ಯವಿವೆ. ಹಾಗಾದರೆ ಏನಿಗಾಗಿ ಕಾಯುತ್ತಿದ್ದೀರಿ? ಎಲ್ಐಸಿಯ ಬಿಮಾ ಶ್ರೀ ಏಳ್ನೂರ ನಲವತ್ತೆಂಟು ಯೋಜನೆ ನಿಮ್ಮಂತಹ ಹೈ ನೆಟ್ವರ್ತ್ ವ್ಯಕ್ತಿಗಳಿಗಾಗಿ ವಿಶೇಷವಾಗಿ ತಯಾರಿಸಲಾಗಿದೆ. ಇಂದು ನಿಮ್ಮ ಭವಿಷ್ಯವನ್ನು ಸುರಕ್ಷಿತಗೊಳಿಸಿ. ಹೆಚ್ಚಿನ ಮಾಹಿತಿಗಾಗಿ ನನ್ನನ್ನು ಸಂಪರ್ಕಿಸಿ ಮತ್ತು ಈ ಯೋಜನೆಯನ್ನು ನಿಮ್ಮ ಅಗತ್ಯಗಳಿಗೆ ಅನುಗುಣವಾಗಿ ಕಸ್ಟಮೈಸ್ ಮಾಡಿ ಮತ್ತು ಲೈಕ್, ಶೇರ್, ಫಾಲೋ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ.